ವೀಕ್ಷಕರೇ, ಭೂಗತ ಪಾತಕಿ ಕೊತ್ವಾಲ್ ರಾಮಚಂದ್ರನ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ಈತ ಶಿವಮೊಗ್ಗದಲ್ಲಿ ಹುಟ್ಟಿ ಬೆಂಗಳೂರಿನ ಭೂಗತ ಪ್ರಪಂಚವನ್ನು ಆಳಿದ್ದು ಹೇಗೆ? congress ಗೂ ಮತ್ತು ಕೊತ್ವಾಲ್ ರಾಮಚಂದ್ರನಿಗೂ ಇರುವ ನಂಟು ಏನು? ಡಿಕೆಶಿಯನ್ನು ಕೊತ್ವಾಲ್ ರಾಮಚಂದ್ರನ ಶಿಷ್ಯ ಅನ್ನೋದು ಯಾಕೆ? ಸಿಎಂ ಆಗಿದ್ದ Ramakrishna Hegde ಶರ್ಟ್ ಹರಿದಿದ್ದು ಯಾಕೆ kothwal ramachandra? ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. kothwal ramachandra ಶಿವಮೊಗ್ಗದ ಶಿಕಾರಿಪುರದ ಬಳಿ ಜನಿಸಿದ. ಇವನ ಜನ್ಮ ದಿನಾಂಕ ಮತ್ತು ತಂದೆ ತಾಯಿಯ ಬಗ್ಗೆ ಮಾಹಿತಿ ಲಭ್ಯವಿಲ್ಲ. ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದ ಈತ ಬಾಲ್ಯದ ಶಿಕ್ಷಣ ಶಿವಮೊಗ್ಗದಲ್ಲೇ ಮುಗಿಸಿದ. ಚಿಕ್ಕಂದಿನಲ್ಲೇ ಮೊಂಡನಂತೆ ಇದ್ದ ಈತ ಯಾರಿಗೂ ಬಗ್ತಾ ಇರಲಿಲ್ಲ. ನಂತರ ಇಂಡಿಯನ್ ನೇವಿಗೆ ಸೆಲೆಕ್ಟ್ ಆಗಿ ಕೆಲಸಕ್ಕೆ ಹೋದ. ಆದರೆ ಅಲ್ಲಿನ ಶಿಸ್ತು, ರೂಲ್ಸ್ಗಳನ್ನು ಪಾಲಿಸೋಕೆ ಆಗಲಿಲ್ಲ. ಹೀಗಾಗಿ ನೇವಿ ಕೆಲಸ ಬಿಟ್ಟು ಓಡಿ ಬಂದ. ಹೇಳದೆ ಕೇಳದೆ ಕೆಲಸ ಬಿಟ್ಟು ಓಡಿ ಹೋದರೆ ಅಂಥವರನ್ನು ಡೆಸರ್ಟರ್ ಎಂದು ಘೋಷಿಸಲಾಗುತ್ತೆ. ಅದೇ ರೀತಿ ಕೊತ್ವಾಲ್ ರಾಮಚಂದ್ರನನ್ನು ಡೆಸರ್ಟರ್ ಅಂತ ಘೋಷಿಸಲಾಯಿತು. ಮನೆಗೆ ಸೇರಿಸಲಿಲ್ಲ, ಕೆಲಸ ಇರಲಿಲ್ಲ. ಕೆಲಸ ಬಿಟ್ಟು ಬಂದ ಮಗನನ್ನು ತಂದೆ ತಾಯಿ ಮನೆಗೆ ಸೇರಿಸಲಿಲ್ಲ. ಹೀಗಾಗಿ ಬೆಂಗಳೂರಿಗೆ ಬಂದ kothwal ramachandra ದರೋಡೆ, ಸುಲಿಗೆ, ಕಳ್ಳತನ ಅದು ಇದು ಮಾಡಿಕೊಂಡು ಕಾಲ ಕಳೆಯೋಕೆ ಶುರು ಮಾಡ್ದ. ಒಂದು ಕಡೆ ಜಯರಾಜ್ ಸುಲಿಗೆ ದರೋಡೆಗಳಲ್ಲಿ ತೊಡಗಿಸಿಕೊಂಡಿದ್ರೆ ಮತ್ತೊಂದು ಕಡೆ ಕೊತ್ವಾಲ್ ರಾಮಚಂದ್ರನ ಹಾವಳಿ ಶುರುವಾಯಿತು. ಇಬ್ಬರು ಸ್ನೇಹಿತರಾಗಿ ಇದ್ದರು. 30ಕ್ಕೂ ಹೆಚ್ಚು ಕೇಸ್ಗಳು ಈತನ ಮೇಲೆ ದಾಖಲಾಗಿದ್ದವು. ಆಗ ಬೆಂಗಳೂರು ಇಷ್ಟು ಬೆಳೆದಿರಲಿಲ್ಲ. ಸಂಜೆ ಆಗ್ತಿದ್ದಂಗೆ ರೋಡಲ್ಲಿ ಓಡಾಡೋ ಹೆಣ್ಮಕ್ಳ ಮೇಲೆ ಎರಗಿ ದೌರ್ಜನ್ಯ ಮಾಡ್ತಿದ್ದ. ಹೀಗಾಗಿ ಈತನನ್ನು ಹಿಡಿದ ಪೊಲೀಸರು ಸರಿಯಾಗಿ ಬೆಂಡೆತ್ತಿ ಬ್ರೇಕ್ ಹಾಕಿದ್ರು. ಪೊಲೀಸರ ಲಾಠಿ ಬೂಟಿನ ಕರಾಮತ್ತು ಹೇಗಿತ್ತು ಅಂದರೆ ಬೆಂಗಳೂರು ಸಹವಾಸವೇ ಬೇಡ ಅಂತ ಕೊತ್ವಾಲ್ ಶಿವಮೊಗ್ಗಕ್ಕೆ ಓಡಿ ಹೋದ. ಶಿವಮೊಗ್ಗದ ಶಿಕಾರಿಪುರದಲ್ಲಿ ಒಂದು ಅಂಗಡಿ ಇಟ್ಕೊಂಡು ಜೀವನ ನಡೆಸೋಕೆ ಶುರು ಮಾಡ್ತಾನೆ. ಚಿಕ್ಕಮಗಳೂರಿನಲ್ಲಿ ಎಲೆಕ್ಷನ್ಗೆ ನಿಂತ ಇಂದಿರಾ ಜಯರಾಜ್ಗೆ ಬದಲಾಗಿ ಬಂದ ಕೊತ್ವಾಲ್ ಆಗಾಗಲೇ ಮಾಡಬಾರದ್ದು ಮಾಡಿ ಜಯರಾಜ್ ಜೈಲು ಪಾಲಾಗಿದ್ದ. 1978ರಲ್ಲಿ Indira Gandhi ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದರು. ಆದರೆ ಚುನಾವಣೆಯಲ್ಲಿ ಹೆಲ್ಪ್ ಮಾಡ್ತಿದ್ದ ಜಯರಾಜ್ ಜೈಲಿನಲ್ಲಿ ಇದ್ದ. ಹೀಗಾಗಿ congress ನಾಯಕರಾದ bk hariprasad ಮತ್ತು lnmurty ಸೇರಿದಂತೆ ಹಲವಾರು ನಾಯಕರ ಕಣ್ಣು ಬಿದ್ದಿದ್ದು ಈ ಕೊತ್ವಾಲ್ ರಾಮಚಂದ್ರನ ಮೇಲೆ. ಶಿವಮೊಗ್ಗದಿಂದ ಆತನನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದರು ಅಂತ ಮಾಜಿ ಭೂಗತ ಪಾತಕಿ ಬಚ್ಚನ್ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ರು. ಹೀಗೆ ಕೊತ್ವಾಲ್ ರಾಮಚಂದ್ರನಿಗೆ congress ನಾಯಕರ ಜೊತೆ ಲಿಂಕ್ ಬೆಳೆಯಿತು. ಕೊತ್ವಾಲ್ ರಾಮಚಂದ್ರನನ್ನು ಬೆಂಗಳೂರಿಗೆ ಕರೆದುಕೊಂಡು ಬಂದ lnmurty ಮತ್ತು bk hariprasad ಜೊತೆ dk shivakumar close ಆಗಿದ್ರು. ಹೀಗೆ ಇಂಡೈರೆಕ್ಟ್ ಆಗಿ ಕೊತ್ವಾಲ್ ಹೆಸರಿನ ಜೊತೆಗೆ dk shivakumar ಹೆಸರು ಕೂಡ ತಳುಕು ಹಾಕಿಕೊಳ್ತು. ಆಯಿಲ್ ದಂಧೆಯ ದುಡ್ಡಿನಿಂದ ಕೊಬ್ಬಿದ್ದ ಕೊತ್ವಾಲ್ ಆಗಾಗಲೇ ಆಯಿಲ್ ಕುಮಾರನ ಆಯಿಲ್ ದಂಧೆ ಕೂಡ ದೊಡ್ಡದಾಗಿ ಬೆಳೆದಿತ್ತು. ಆದರೆ ಆಯಿಲ್ ಕುಮಾರನಿಗೆ ಮಚ್ಚು ಹಿಡಿದು ಕುಸ್ತಿಗಿಳಿಯೋ ಗುಂಡಿಗೆ ಇರಲಿಲ್ಲ. ಹೀಗಾಗಿ ಲೋಕಲ್ ಪುಡಿ ರೌಡಿಗಳು ಆತನ ಬಳಿ ಹಫ್ತಾ ವಸೂಲಿ ಮಾಡ್ತಿದ್ರು. ಪುಡಿ ರೌಡಿಗಳಿಗೆ ದುಡ್ಡು ಕೊಟ್ಟು ಸುಸ್ತಾದ ಆಯಿಲ್ ಕುಮಾರ್ ಕೊತ್ವಾಲ್ ರಾಮಚಂದ್ರನನ್ನು ದೊಡ್ಡ ರೌಡಿಯಾಗಿ ಬೆಳೆಸೋ ಪ್ಲ್ಯಾನ್ ಮಾಡಿದ. ನೂರಾರು ಪುಡಿ ರೌಡಿಗಳ ದುಡ್ಡು ಕೊಡೋ ಬದಲು ಎಲ್ಲದನ್ನೂ ಮೀರಿಸಬಲ್ಲ ಕೊತ್ವಾಲ್ಗೆ ಹಫ್ತಾ ಕೊಡೋಕೆ ಶುರು ಮಾಡ್ದ. ಇದರಿಂದ ಬೆಂಗಳೂರು ಭೂಗತ ಲೋಕದಲ್ಲಿ kothwal ramachandra ತುಂಬ ವೇಗವಾಗಿ ಬೆಳೆಯೋಕೆ ಶುರು ಮಾಡ್ದ. ಅತ್ತ ಜಯರಾಜ್ ಇನ್ನೂ ಜೈಲಲ್ಲೇ ಇದ್ದ. ಕಾವೇರಿ ಗೆಸ್ಟ್ ಹೌಸ್ ಅನ್ನು kothwal ramachandra ಅಡ್ಡ ಮಾಡಿಕೊಂಡಿದ್ದ. ಸಿಎಂ ಶರ್ಟು ಹರಿದಿದ್ದ ಪಾತಕಿ ರಾಜಕೀಯ ನಾಯಕರ ಪರಿಚಯ ಬೆಳೆಸಿಕೊಂಡ. kothwal ramachandra Kaveri guest ಹೌಸನ್ನೇ ತನ್ನ ಅಡ್ಡ ಮಾಡಿಕೊಂಡಿದ್ದ. ಈ ನಡುವೆ 1983ರಲ್ಲಿ ಜನತಾ ಪಕ್ಷ ನೇತೃತ್ವದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆಯಾಗಿ Ramakrishna Hegde ಸಿಎಂ ಆದರು. ಅವರು ರೌಡಿಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾದರು. ಆಗ ಒಂದಿನ ನೇರವಾಗಿ ಸಿಎಂ ಹೆಗ್ಡೆ ಅವರ ಮಗಳ ಬ್ಯೂಟಿ ಪಾರ್ಲರ್ಗೆ ನುಗ್ಗಿ ಗಲಾಟೆ ಮಾಡಿ ಬೆದರಿಕೆ ಹಾಕಿದ್ದ. ತನ್ನ ಸುದ್ದಿಗೆ ಬರಬೇಡ ಅಂತ ನಿಮ್ಮ ಅಪ್ಪಂಗೆ ಹೇಳು ಅಂತ ವಾರ್ನಿಂಗ್ ಕೊಟ್ಟ. ಇಷ್ಟಕ್ಕೆ ಸುಮ್ಮನಾಗದ ಹುಂಬ ಕೊತ್ವಾಲ್ ಸ್ವಲ್ಪ ದಿನಗಳ ನಂತರ ವಿಧಾನಸೌಧಕ್ಕೂ ನುಗ್ಗಿ ಸಿಎಂ Ramakrishna Hegde ಚೇಂಬರ್ಗೆ ಹೋಗಿ ಕೂತ. ನನ್ನ ವಿರುದ್ಧ ಯಾವುದೇ ಕೇಸ್ ಹಾಕಬಾರ್ದು ಅಂತ ಗದರಿಸಿದ. ಅಲ್ಲದೆ Ramakrishna Hegde ಶರ್ಟ್ ಹರಿದು ಹಾಕಿ ಕತ್ತಿಗೆ ಮಚ್ಚು ಇಟ್ಟು ದಾಂಧಲೆ ಮಾಡಿದ. ಇಷ್ಟು ದೊಡ್ಡ ಘಟನೆಯಾದರೂ Ramakrishna Hegde ಈ ವಿಚಾರವನ್ನು ಹೊರಗೆ ಲೀಕ್ ಮಾಡಲಿಲ್ಲ. ಯಾಕಂದರೆ ರಾಜ್ಯದಲ್ಲಿ ಸಿಎಂಗೆ ರಕ್ಷಣೆ ಇಲ್ಲದಿದ್ದರೆ ಉಳಿದವರ ಕತೆ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ, ಸರ್ಕಾರವೇ ಬಿದ್ದು ಹೋಗುತ್ತೆ ಅನ್ನೋ ಭಯ ಅವರಲ್ಲಿತ್ತು. ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.